ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಬನ್ನಿ ಸ್ನೇಹಿತರೆ, ಇದೇ 2024 ಅಕ್ಟೋಬರ್ ತಿಂಗಳಿನ ವೃಶ್ಚಿಕ ರಾಶಿ ಮತ್ತು ಧನುಸ್ಸು ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಒಂದು ಎಲ್ಲರಿಗೂ ಕೂಡ ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಈ ಯೂಟ್ಯೂಬ್ ಅಂತಕ್ಕಂತಹ ಒಂದು ವಾಹಿನಿ ಬಂದಾಗಲಿಂದ ರಾಶಿ ಫಲಿತಾಂಶಗಳು ರಾಶಿ ಫಲಿತಾಂಶಗಳು ಅಂತ ಹೇಳಿ ಹೇಳಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ರಾಶಿ ಫಲಿತಾಂಶಗಳೇ ಅಂತಂದೇ ತಿಳ್ಕೊತಾ ಇದ್ದೀರಾ. ಹಾಗೂ ಈ ರಾಶಿಯವರು ಈ ರಾಶಿಯವ್ರನ್ನ ಮದುವೆ ಆಗಬಾರ್ದು, ಈ ನಕ್ಷತ್ರದವರು ಈ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ, ಉದ್ಯೋಗದಲ್ಲಿ ದಿನದಿಂದ ದಿನಕ್ಕೆ ಮೇಲಕ್ಕೆ ಹೋಗ್ತಾರೆ ಅಂತ ಹೇಳಿಬಿಟ್ಟು ನಿಮಗೆಲ್ಲ ಒಂದು ಮನದಟ್ಟು ಮಾಡಿಬಿಟ್ಟಿದ್ದಾರೆ. ಆದರೆ ನಮಗೆ ನಮ್ಮ ಜಾತಕ ಚಕ್ರದಲ್ಲಿ ಲಗ್ನ ತುಂಬ ಇಂಪಾರ್ಟೆಂಟು. ನಾವು ವೃಷಭ ಲಗ್ನದಲ್ಲಿ ಹುಟ್ಟಿದ್ದೀವೋ, ಮಿಥುನ ಲಗ್ನದಲ್ಲಿ ಹುಟ್ಟಿದ್ದೀವೋ, ಅಥವಾ ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿದ್ದೀವೋ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ಮತ್ತು ದಶಮಾಧಿಪತಿ ನಮ್ಮ ಉದ್ಯೋಗದ ಒಂದು ಜೀವನ ಏನಿದೆ, ನಾವು ಮಾಡ್ತಕ್ಕಂಥ ಉದ್ಯೋಗ ಚೆನ್ನಾಗಿದೆ, ಉದ್ಯೋಗದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ದಂಗೆ ನಾವು ಚೆನ್ನಾಗಿ ಸಂಪಾದನೆ ಮಾಡ್ಕೊತ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಜಾತಕ ಚಕ್ರದಲ್ಲಿ ದಶಮಾಧಿಪತಿ ತುಂಬ ಉತ್ತಮವಾಗಿರಬೇಕು. ಇದನ್ನು ಯಾವಾಗಲೂ ತಿಳ್ಕೊಳ್ಳಿ. ರಾಶಿ ನಕ್ಷತ್ರದ ಒಂದು ಫಲಿತಾಂಶಗಳನ್ನು ಬಿಟ್ಬಿಡಿ. ನಿಮ್ಮ ಒಂದು ಜಾತಕದಲ್ಲಿ ದಶಮಾಧಿಪತಿ ಚೆನ್ನಾಗಿದ್ದರೆ, ಲಾಭಾಧಿಪತಿ ದ್ವಿತೀಯಾಧಿಪತಿ ಚೆನ್ನಾಗಿದ್ದರೆ ನಿಮ್ಮ ಜೀವನನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಆದಷ್ಟು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ. ಮತ್ತು ಈ ಒಂದು ಕೆಲವೊಂದು ಪರಿಹಾರಗಳು ಕೂಡ ನೋಡಿ, ನಾವೆಲ್ಲೋ ಇದ್ಕೊಂಡು ನಾವು ಎಲ್ಲೋ ಹೋಮಕ್ಕೆ ನಾವು ಮಾಡಿಸೋದ್ರಿಂದ ಅಷ್ಟು ಫಲಿತಾಂಶಗಳು ಕೊಡೋದಿಲ್ಲ. ಇನ್ನೊಂದು, ನಾವೇ ಸ್ವಯಂಕೃತವಾಗಿ ನಾವೇ ಕುತ್ಕೊಂಡ್ಬಿಟ್ಟು ಯಾವುದೇ ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸಿ ಮಾಡೋದ್ರಿಂದ ಆ ಒಂದು ಫಲಿತಾಂಶಗಳು ನಾವೇ ಸಂಕಲ್ಪದ ಮುಖಾಂತರ ನಾವು ಭಾಗವಹಿಸ್ಬಿಟ್ಟು ಆ ಪೂಜೆ ಕಾರ್ಯಕ್ರಮಗಳನ್ನು ಮಾಡಿಸೋದ್ರಿಂದ ಅದರ ಒಂದು ಫಲಿತಾಂಶಗಳು ತುಂಬ ಡಿಫ್ರೆನ್ಸಸ್ ಇದೆ. ಸೊ ಕೆಲವರು ಹೇಳ್ತಾ ಇದ್ರು, ನಾನು ಅದಕ್ಕೋಸ್ಕರ ಒಂದು ಮೆಸೇಜಲ್ಲಿ ಅಂದರೆ ನನಗೆ ಒಂದು ಕಾಲ್ ಮಾಡಿಬಿಟ್ಟು ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾನು ನಿಮಗೆಲ್ಲರಿಗೂ ಕೂಡ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಒಂದು 2024 ಅಕ್ಟೋಬರ್ ತಿಂಗಳಿನ ಈ ಒಂದು ಗೋಚಾರ ಸ್ಥಿತಿ, ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಗಳಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲಿಗೆ ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ಕುಂಭರಾಶಿಯಲ್ಲಿ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆದರೆ ಈ ತಿಂಗಳು 9ನೇ ತಾರೀಕಿನಿಂದ ವಕ್ರಿ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಅಕ್ಟೋಬರ್ 20ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕುಜನ ಒಂದು ನೀಚ ಸ್ಥಾನವಾಗಿರ್ತಕ್ಕಂತಹ ಕರ್ಕಾಟಕ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಶುಕ್ರ ಅಕ್ಟೋಬರ್ 13ನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ. ಬುಧ ಅಕ್ಟೋಬರ್ 10ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರ. ಸೂರ್ಯ ಅಕ್ಟೋಬರ್ 17ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೊದಲನೇದಾಗಿ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳಿನಲ್ಲಿ ಯಾವ ಗ್ರಹಗಳು ಸ್ವಲ್ಪ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಈ ತಿಂಗಳು ಪೂರ್ತಿ ಕೂಡ ಕೇತು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಲಾಭಸ್ಥಾನದಲ್ಲಿ. ಸೂರ್ಯನು ಕೂಡ ಅಕ್ಟೋಬರ್ 17ನೇ ತಾರೀಕಿನ ತನಕ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಇನ್ನು ಎಲ್ಲ ಮಿಕ್ಕಿದ ಗ್ರಹಗಳು ಕೂಡ ಹಾಗೆ ಮತ್ತೊಂದು ಗ್ರಹ ಆಗಿರ್ತಕ್ಕಂತಹ ಶನಿ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅವರು ಕೂಡ ಸ್ವಲ್ಪ ಮಿಶ್ರ ಫಲಿತಾಂಶಗಳು, ಪರವಾಗಿಲ್ಲ, ಸ್ವಲ್ಪ ಅವರು ಕೂಡ ಶುಭ ಫಲಿತಾಂಶಗಳನ್ನೇ ನೀಡ್ತಾ ಇದ್ದಾರೆ. ಇನ್ನು ಮಿಕ್ಕಿದ ಎಲ್ಲ ಗ್ರಹಗಳು ಕೂಡ ಸ್ವಲ್ಪ ತೊಂದರೆಗಳು ಕೊಡ್ತಕ್ಕಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮೊದಲನೇದಾಗಿ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ನೋಡಿ, ಅಕ್ಟೋಬರ್ 9ನೇ ತಾರೀಕಿನಿಂದ ಗುರು ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಅಕ್ಟೋಬರ್ 20ನೇ ತಾರೀಕಿನ ನಂತರ ನೀಚ ಸ್ಥಾನವಾಗಿರ್ತಕ್ಕಂತಹ ಕರ್ಕಾಟಕ ರಾಶಿಯಲ್ಲಿ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ನೋಡಿ, ಸಪ್ತಮ ಸ್ಥಾನದಲ್ಲಿ ವಕ್ರಿ ಏನು ಗುರುಗ್ರಹ ಸಂಚಾರ ಮಾಡ್ತಾ ಇದ್ದಾರೆ. ಮತ್ತೆ ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀ ಪುರುಷರಿಬ್ಬರಿಗೂ ಕೂಡ ಈ ಒಂದು ಗಂಡ ಹೆಂಡತಿಯ ಒಂದು ವಿಚಾರದಲ್ಲಿ, ಅಂದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ತೊಂದರೆ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರ ಆ ಒಂದು ಪತಿಯರಿಗೆ, ಅವರ ಒಂದು ಗಂಡರಿಗೆ ಉದ್ಯೋಗದ ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್, ಸಮಸ್ಯೆಗಳು ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ನಾನು ಮಾಡಬಲ್ಲೆ ಅನ್ನೋದಕ್ಕೂ ನಾನು ಮಾಡೇ ಮಾಡ್ತೀನಿ ಅಥವಾ ಈ ಥರ ಓವರ್ ಕಾನ್ಫಿಡೆನ್ಸ್ ಅನ್ನೋದಕ್ಕೆ ಇವರು ಎಡೆ ಮಾಡಿ ಕೊಡ್ತಾ ಹೋಗ್ತಾರೆ. ಇವತ್ತು 10 ರೂಪಾಯಿ ಬಂದಿದೆ, ಸಾಯಂಕಾಲದ ಅಷ್ಟೊತ್ತಿಗೆ 100 ರೂಪಾಯಿ ಮಾಡೇ ಮಾಡ್ತೀನಿ ಅಂತಕ್ಕಂತಹ ಓವರ್ ಕಾನ್ಫಿಡೆನ್ಸ್ ಇರ್ತಕ್ಕಂತಹ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಈ ಒಂದು ಓವರ್ ಕಾನ್ಫಿಡೆನ್ಸಿಂದ ಧನ ನಷ್ಟ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಪ್ರತಿ ಒಂದು ವಿಷಯದಲ್ಲೂ, ಪ್ರತಿ ಕೆಲಸದಲ್ಲೂ ಕೂಡ ವಿಘ್ನಗಳನ್ನು ಎದುರಿಸಬೇಕಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು. ಆಮೇಲೆ ಈ ಒಂದು ವ್ಯಾಪಾರ ಮಾಡ್ತಕ್ಕಂಥವ್ರು, ಅದರಲ್ಲೂ ಈ ಒಂದು ಪಾರ್ಟ್ನರ್ಶಿಪ್ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಲಾಭ ಕಡಿಮೆ ಆಗ್ತಕ್ಕಂತಹ ಸೂಚನೆಗಳು ಕೂಡ ಕಂಡು ಬರ್ತಾ ಇರ್ತಕ್ಕಂತಹ ಸಾಧ್ಯತೆಗಳು ಕೂಡ ಇಲ್ಲೇ ನಾವು ನೋಡ್ಬೋದು. ಮುಂದೆ ಇಲ್ಲಿ ನೆಕ್ಸ್ಟ್ ಕುಜ ಬಂದ್ಬಿಟ್ಟು ಯಾವಾಗ ಈ ಒಂದು ಅಕ್ಟೋಬರ್ 20ನೇ ತಾರೀಕಿನ ತನಕ ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡಬೇಕಾದ್ರೆ ದೇಹಕ್ಕೆ ಸ್ವಲ್ಪ ಆಯಾಸ ಆಗ್ತಕ್ಕಂಥದ್ದು, ದಣಿವು ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಸರಿಯಾದ ಸಮಯಕ್ಕೆ ಊಟ ಮಾಡದೇ ಇರ್ತಕ್ಕಂತಹ ಒಂದು ಸ್ಥಿತಿ, ಮತ್ತು ಕುಟುಂಬದಲ್ಲಿ ಸ್ವಲ್ಪ ವಾದೋಪ ನಡೀತಕ್ಕಂಥದ್ದು ಈ ಥರ ಕೂಡ ಕಂಡು ಬರ್ತಾ ಇರುತ್ತೆ. ನಂತರ ಅಕ್ಟೋಬರ್ 20ನೇ ತಾರೀಕಿನ ನಂತರ ನವಮ ಸ್ಥಾನಕ್ಕೆ ಹೋಗ್ತಾರೆ. ಮತ್ತೆ ಚತುರ್ಥ ಸ್ಥಾನವನ್ನು ಅಷ್ಟಮ ದೃಷ್ಟಿಯಿಂದ ನೋಡುವ ಒಂದು ಏನು ನೋಡ್ತಾ ಇದ್ದಾರೆ ಕುಜ, ಮನೆಯಲ್ಲಿ ಕಿರುಕುಳ, ಮತ್ತೆ ಇಲ್ಲಿ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ತಂದೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ತಕ್ಕಂಥದ್ದು. ಆಮೇಲೆ ಮುಖ್ಯವಾಗಿ ಈ ಒಂದು ತಾಯಿಗೆ ಏನಾದರೂ ಒಂದು ಆರೋಗ್ಯದಲ್ಲಿ ಕಿರುಕುಳ ಆಗ್ತಕ್ಕಂಥದ್ದು, ಮಾನಸಿಕ ಖಿನ್ನತೆಗೆ ಒಳಗಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಇರುತ್ತದೆ. ಆಮೇಲೆ ಉದ್ಯೋಗದಲ್ಲೂ ಕೂಡ ಸ್ವಲ್ಪ ಶ್ರಮ ಅಧಿಕ ಆಗ್ತಕ್ಕಂಥದ್ದು, ಈ ತರಹದ ಒಂದು ಫಲಿತಾಂಶಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅಕ್ಟೋಬರ್ 17ನೇ ತಾರೀಕಿನ ನಂತರ ಈ ಥರ ಫಲಿತಾಂಶಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಕಿರುಕುಳ ಅನುಭವಿಸ್ತಕ್ಕಂಥದ್ದು, ಉದ್ಯೋಗ ಬಿಡಬೇಕಂತ ಅನ್ನಿಸ್ತಕ್ಕಂಥದ್ದು, ಟೆನ್ಷನ್ಸು, ಈ ಥರ ಒಂದು ಸ್ಥಿತಿಗಳು ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಸ್ವಲ್ಪ ಆದಷ್ಟು ಈ ಒಂದು ವೃಶ್ಚಿಕ ರಾಶಿಯವರು ಆದಷ್ಟು ಸ್ವಲ್ಪ ಕೇರ್ ತಗೊಳೋದಕ್ಕೆ ಪ್ರಯತ್ನ ಪಡಿ ಮತ್ತು ಸಂತಾನದ ಬಗ್ಗೆಯೂ ಕೂಡ ಸ್ವಲ್ಪ ಕೇರ್ ತಗೊಳೋದಕ್ಕೆ ಪ್ರಯತ್ನ ಪಡಿ. ವೃಶ್ಚಿಕ ರಾಶಿಯವರು ಮಾಡಬೇಕಾಗಿರೋ ಪರಿಹಾರ ತಪ್ಪದೆ ನೋಡಿ. ನೀವು ಮಾಡಬೇಕಾಗಿರೋ ಪರಿಹಾರ, ನವ ಧಾನ್ಯಗಳನ್ನು ರಾತ್ರಿ ಹೊತ್ತು ಎಲ್ಲ ಒಂದೊಂದು ಹಿಡಿ ಹಿಡಿ ತೊಗೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೆನೆ ಹಾಕಿಬಿಟ್ಟು ಮರುದಿನ ಬೆಳಗ್ಗೆ ಈ ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿ ಇರ್ತಕ್ಕಂತಹ ಹಸು ಮತ್ತು ಎತ್ತುಗಳಿಗೆ, ಅಂದರೆ ಊಟ ಇಲ್ಲದೆ, ಅಂದರೆ ಮೇವು ಇಲ್ಲದೆ ಇರ್ತಕ್ಕಂತಹ ಈ ರೋಡ್ ಸೈಡಲ್ಲಿ ಇರ್ತದೆ, ನೀವು ನೋಡ್ಬೋದು ಸಿಟಿಗಳಲ್ಲಿ ರೋಡ್ ಸೈಡಲ್ಲಿ ಹೋಗ್ತಾ ಇರ್ತವೆ ಈ ಒಂದು ಹಸು ಅಥವಾ ಈ ಒಂದು ದನಗಳಿಗೆ. ಸೊ ನೀವು ಆ ಒಂದು ನವಧಾನ್ಯಗಳನ್ನು ಬೆಲ್ಲ ಮಿಶ್ರಣ ಮಾಡಿ ತಿನ್ನಿಸ್ತಕ್ಕಂಥದ್ದನ್ನು ಮಾಡಿ ಪ್ರಯತ್ನವನ್ನು ಮಾಡ್ಕೊತ ಬನ್ನಿ. ಮತ್ತು ನೀವು ಮಾಡಬೇಕಾಗಿರೋ ಕೆಲಸ ನೋಡಿ, ಪ್ರತಿನಿತ್ಯನೂ ಕೂಡ ರಾಘವೇಂದ್ರ ಆರಾಧನೆ ಅಥವಾ ರಾಘವೇಂದ್ರ ಸ್ತೋತ್ರ ಪಾರಾಯಣ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಈ ಒಂದು ಕಾಳಿಕಾ ಮಾತೆಗೆ ಸ್ವಲ್ಪ ಆಗಿಂದಾಗೆ ನೀವು ಮರಿದನೆ ಸ್ವಲ್ಪ ಪ್ರತಿನಿತ್ಯನೂ ಕೂಡ ಕೆಂಪು ಹೂಗಳನ್ನು ಅರ್ಪಣೆ ಮಾಡ್ಕೊಡೋದಕ್ಕೆ ಪ್ರಯತ್ನ ಪಡಿ. ಹಾಗೂ ಪ್ರತಿನಿತ್ಯನೂ ಕೂಡ ಹನುಮಾನ್ ಚಾಲೀಸ ಮಿಸ್ ಮಾಡಲೇ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಹನುಮಾನ್ ಚಾಲೀಸ ಆಗಿರ್ಬೋದು ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಈ ಒಂದು ಎಳನೀರು ಅಭಿಷೇಕ ಮತ್ತು ಹಾಲಿನ ಅಭಿಷೇಕಗಳನ್ನು ಖಂಡಿತವಾಗಿ ನೀವು ಮಾಡಿಸ್ತಾ ಇದ್ದಷ್ಟು ನಿಮಗೆ ಆ ಒಂದು ಬರ್ತಕ್ಕಂತಹ ಕಷ್ಟಗಳಿಂದ ತಡ್ಕೊಳೋ ಶಕ್ತಿ ಕೂಡ ನಿಮಗೆ ಆ ಒಂದು ಪರಿಹಾರದಿಂದ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಮುಂದಿನ ರಾಶಿ ಧನಸ್ಸು ರಾಶಿ. ಈ ಒಂದು ಧನಸ್ಸು ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋದೇ ಆದರೆ, ಈ ಧನುಸ್ಸು ರಾಶಿಯವರಿಗೆ ಅಕ್ಟೋಬರ್ ತಿಂಗಳಿನಲ್ಲಿ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಸ್ವಲ್ಪ ಈ ಒಂದು ಗುರು ವಕ್ರೆ ಆಗಿರೋದು ಸ್ವಲ್ಪ ಒಂದು ರೀತಿಯಲ್ಲಿ ನೋಡಬೇಕು ಅಂತಂದರೆ ಸ್ವಲ್ಪ ಒಳ್ಳೆ ಫಲಿತಾಂಶಗಳು ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಮತ್ತು ರವಿ, ಶುಕ್ರ, ಬುಧ ಈ ಮೂರು ಗ್ರಹಗಳು ಕೂಡ ಸ್ವಲ್ಪ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಆದರೆ ನೋಡಿ, ಚತುರ್ಥ ಸ್ಥಾನದಲ್ಲಿ ರಾಹುವಿನ ಸಂಚಾರ ಅಕ್ಟೋಬರ್ 17ನೇ ತಾರೀಕಿನ ತನಕ ಕೇಂದ್ರ ಸ್ಥಾನ ದಶಮ ಸ್ಥಾನ ಆಗಿರ್ತಕ್ಕಂತಹ ಈ ಸ್ಥಾನದಲ್ಲಿ ರವಿ ಕೇತು ಸಂಚಾರ ಏನು ನಡೀತಾ ಇದೆ, ತಂದೆಯ ಆರೋಗ್ಯದ ಕಡೆ ಗಮನ ಕೊಡಿ. ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ವಾತಾವರಣ ಕಡಿಮೆ ಆಗ್ತಕ್ಕಂಥದ್ದು. ಆಮೇಲೆ ಮುಖ್ಯವಾಗಿ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು ಅಥವಾ ಉದ್ಯೋಗದ ವಿಚಾರದಲ್ಲಿ ತೊಂದರೆ ಅನುಭವಿಸ್ತಕ್ಕಂತಹ ಸಾಧ್ಯತೆ, ನಿಮ್ಮ ಬಾಸಿಂದ ನೀವು ಬಯಸ್ಕೊಳ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಮುಖ್ಯವಾಗಿ ಈ ಗುರು ವಕ್ರ ಇರೋದು ಈ ಒಂದು ನಿಮಗೆ ಗೊತ್ತಿಲ್ಲದ ಹಾಗೆ ಶತ್ರುಗಳು ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂತಹ, ಗ್ಯಾಸ್ಟ್ರಿಕ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಗ್ಯಾಸ್ಟ್ರಿಕ್ ರಿಲೇಟೆಡ್ ನಿಮಗೆ ಏನಾದರೂ ಒಂದು ತೊಂದರೆ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆದರೆ ಗುರುವಿನ ಬಲ ಅಂತಕ್ಕಂಥದ್ದು ಪಂಚಮ ಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಉತ್ತಮವಾಗಿರುತ್ತೆ. ಅದರಿಂದ ಹೊರಗಡೆ ಬರೋದಕ್ಕೂ ಸಹಾಯ ಆಗ್ತಾ ಹೋಗುತ್ತೆ. ಮತ್ತು ಇಲ್ಲಿ ಮುಖ್ಯವಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಧನುಸ್ಸು ರಾಶಿಯವರಿಗೆ ನೋಡಿ, ಅಷ್ಟಮ ಸ್ಥಾನದಲ್ಲಿ ಕುಜನ ಒಂದು ಸಂಚಾರ ನಡೀತಾ ಇರುತ್ತೆ. ಅಕ್ಟೋಬರ್ 20ನೇ ತಾರೀಕಿನ ನಂತರ ಅಷ್ಟಮ ಸ್ಥಾನಕ್ಕೆ ಕುಜನ ಸಂಚಾರ ಯಾವಾಗ ಬರುತ್ತೆ ನೋಡಿ, ಮುಖ್ಯವಾಗಿ ನೀವು ಇಲ್ಲಿ ಏನಾಗುತ್ತೆ ಅಂತಂದರೆ, ನೀವು ಮಾಡಬೇಕಾಗಿರೋ ಕೆಲಸಗಳು ಅದೇನೇ ಆಗಿರ್ಬೋದು, ಅದು ನಿಮ್ಮ ಒಂದು ಆಸ್ತಿ ಪತ್ರಗಳಾಗಿರ್ಬೋದು, ನಿಮ್ಮ ಒಂದು ಮನೆ ಪತ್ರಗಳಾಗಿರ್ಬೋದು, ನಿಮ್ಮ ಒಂದು ಮುಖ್ಯವಾಗಿರ್ತಕ್ಕಂತಹ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಅದನ್ನು ಜಾಗೃತಿಯಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹಣಕಾಸಿನ ವಿಚಾರದಲ್ಲಿ ಯಾರನ್ನು ನಂಬೋದಕ್ಕೆ ಹೋಗಬೇಡಿ ಮತ್ತು ಸಾಲ ಸೌಲಭ್ಯಗಳನ್ನು ಮಾಡ್ಕೊಳೋದಕ್ಕೆ ಹೋಗಬೇಡಿ ಈ ಸಮಯದಲ್ಲಿ. ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಅನುಭವಿಸಬೇಕಾಗಿರೋ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಮತ್ತು ಕುಟುಂಬದ ಕಡೆ ಗಮನ ಕೊಡಿ, ಮಾತಿನಲ್ಲಿ ಹಿಡಿತ ಇಟ್ಕೊಂಡು ಮಾತಾಡೋದಕ್ಕೆ ಪ್ರಯತ್ನ ಪಡಿ ಮತ್ತು ಸೋದರರ ಜೊತೆ ಭಿನ್ನಾಭಿಪ್ರಾಯ ಬರದೇ ಥರ ನಡ್ಕೊಳ್ಳಿ. ಆಮೇಲೆ ಏನೋ ತಿಳಿಯದ ಭಯನೂ ಕೂಡ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಕ್ಟೋಬರ್ 20ನೇ ತಾರೀಕಿನ ನಂತರ ಸ್ವಲ್ಪ ಭಯ, ಆಂದೋಲನ ಹೆಚ್ಚಾಗ್ತಕ್ಕಂತಹ ಒಂದು ಸ್ಥಿತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಧನುಸು ರಾಶಿಯವರಿಗೆ ಸ್ವಲ್ಪ ಗುರು ನಮಗೆ ಉತ್ತಮ ಫಲಿತಾಂಶಗಳನ್ನು ನೀಡೋದಕ್ಕೆ ಪ್ರಯತ್ನ ಪಟ್ಟರು, ಅಂದರೆ ಪೂರ್ತಿಯಾಗಿ ಅವರು ವಕ್ರೆ ಆಗಿದ್ದಾರೆ. ವಕ್ರೆ ಆಗಿರೋದ್ರಿಂದ ಪೂರ್ತಿ ಶುಭ ಫಲಿತಾಂಶಗಳನ್ನು ಕೊಡೋದಿಲ್ಲ. ಆದರೆ ಈ ಹಿಂದೆ 3-4 ತಿಂಗಳಿಂದ ಏನು ನೀವು ನೋವು ಪಡ್ತಾ ಇದ್ದಾರೆ, ಅದರಿಂದ ಸ್ವಲ್ಪ ಹೊರಗಡೆ ಬರೋದಕ್ಕೆ ದಾರಿ ತೋರಿಸ್ತಾ ಹೋಗ್ತಾರೆ. ಆದರೆ ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿರೋದು ಇದು ಒಳ್ಳೆಯದಲ್ಲ. ಆಮೇಲೆ ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ಈಜು ಬರದೇ ಇದ್ರೂ ಕೂಡ ನೀರಲ್ಲಿ ಹೋಗಿ ಧುಮ್ಕೋದು, ಆಮೇಲೆ ವಾಹನ ವಿಚಾರದಲ್ಲಿ, ಆಮೇಲೆ ಈ ಒಂದು ಪತ್ರ ಅಥವಾ ನಿಮ್ಮ ಒಂದು ಡಾಕ್ಯುಮೆಂಟ್ ವಿಚಾರದಲ್ಲಿ ಜಾಗ್ರತೆಯನ್ನು ವಹಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಒಟ್ಟಾರೆಯಾಗಿ ಧನುಸು ರಾಶಿಯವರು ಮಾಡಬೇಕಾದ್ರೆ ಪ್ರತಿನಿತ್ಯ ಮಾಡಬೇಕಾದ್ರೆ ಕೆಲಸ ಏನಪ್ಪ ಅಂತಂದರೆ, ಆಂಜನೇಯ ಸ್ವಾಮಿ ದರ್ಶನ, ಹನುಮಾನ್ ಚಾಲೀಸ ಪಾರಾಯಣವನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಮುಖ್ಯವಾಗಿ ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿಗೆ ಎಳನೀರು ಅಭಿಷೇಕ ಅಥವಾ ಹಾಲಿನ ಅಭಿಷೇಕವನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅಂದರೆ ಕಾಳಿ ಅಮ್ಮವಾರಿಗೆ, ಅಂದರೆ ಕಾಳಿಕಾ ದೇವಿಗೆ ಇಲ್ಲಿ ಏನು ಮಾಡಬೇಕು ಅಂತಂದರೆ, ನೀವು ಪ್ರತಿನಿತ್ಯ ಕೆಂಪು ಹೂಗಳನ್ನು ಕೊಡ್ತಾ ಹೋಗಿ ಮತ್ತು ಪ್ರತಿನಿತ್ಯ ಸಿದ್ಧಮಂಗಳ ಸ್ತೋತ್ರ ಅಂತ ಬರುತ್ತೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿ. ಮತ್ತು ಈ ಒಂದು ಗುರುಗ್ರಹ ಸ್ತೋತ್ರ, ದೇವನಾಂಚ ಋಷಿಣಾಂಚ ಗುರುಂಕಾಂಚನ ಸನ್ನಿಭಂ ಅಂತ ಮಂತ್ರ ಬರುತ್ತೆ, ಅದನ್ನು ಪ್ರತಿನಿತ್ಯನೂ ಕೂಡ 108 ಬಾರಿ ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.